ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ನಟ ಧ್ರುವ ಸರ್ಜಾ ಮೇಲೆ ಸುಮಾರು ಮೂರು ಕಾಲು ಕೋಟಿ ವಂಚನೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೇಸ್ ಹಾಕಿದ್ರಲ್ಲ, ಧ್ರುವ ಸರ್ಜಾರಿಂದ ನನಗೆ ಮಾನಸಿಕ ಹಿಂಸೆಯಾಗಿದೆ, ನಾನು ಸಿನಿಮಾ ಮಾಡದೇ ಇರೋಕೆ ಧ್ರುವನೇ ಕಾರಣ ಅಂತ ಅಗೈನ್ ದೂರುದಾರ ನಿರ್ದೇಶಕ RaghavendraHegde ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಾನಸಿಕ ಒತ್ತಡ, ಮಾನಸಿಕ ಹಿಂಸೆಯಾಗಿದೆ ನನಗೆ ಧ್ರುವ ಸರ್ಜಾರಿಂದ ಅನ್ನುವ ಆರೋಪವನ್ನ ಮಾಡಿದ್ದಾರೆ. ನಾನು ಸಿನಿಮಾ ಮಾಡದೇ ಇರೋಕೆ ಧ್ರುವ ಸರ್ಜಾನೇ ಕಾರಣ, ಮತ್ತೊಂದು ಗಂಭೀರ ಆರೋಪ. ದೂರುದಾರ ನಿರ್ದೇಶಕ RaghavendraHegde ಅವರ ಪ್ರತಿಕ್ರಿಯೆ ಇದಕ್ಕೆ ಸಂಬಂಧಪಟ್ಟಂತೆ, ಆ ಕನ್ನಡದ ಹೀರೋ ಇಂದ ಪರಭಾಷೆ ಚಿತ್ರ ಯಾಕೆ ಮಾಡ್ಲಿ ನಾನು, ನನ್ನನ್ನ ಕನ್ನಡ ವಿರೋಧಿ ಅಂತ ಬಿಂಬಿಸ್ತಾ ಇದ್ದಾರೆ, ಇದು ಯಾಕೆ ಬಂದು ಅಂತ ಹೇಳ್ತೀನಿ ನಿಮ್ಗೆ ತಡೀರಿ. ಆ ನಮ್ಮಿಬ್ಬರ ನಡುವಿನ ಒಪ್ಪಂದವನ್ನ ಮಾಧ್ಯಮದ ಮುಂದೆ ಇಡ್ತೀನಿ ನಾನು. ಮಾನಸಿಕ ಹಿಂಸೆ ಆಗ್ತಾ ಇದೆ ನನಗೆ, ಹಣ ಕೊಟ್ಟು ಎಂಟು ವರ್ಷ ಆಗಿದೆ, ಈಗಲೇ ಸಮಯ ವ್ಯರ್ಥ ಆಗೋಗಿದೆ, ಕಾನೂನಾತ್ಮಕವಾಗಿ ನನಗೆ ಬರ್ಬೇಕಾಗಿರೋ ದುಡ್ಡು ಬಂದ್ರೆ ಸಾಕು ನನಗೆ, ದೂರುದಾರ ನಿರ್ದೇಶಕರು ಹೇಳ್ತಾ ಇರುವಂತದ್ದು RaghavendraHegde. ಬಟ್ DhruvaSarja ಅವರ ಅಂದ್ರೆ ಅವ್ರ ಕಡೆಯಿಂದ ಬರ್ತಾ ಇರುವಂತಹ ಕ್ಲಾರಿಫಿಕೇಶನ್ ಬೇರೆ. ಏನಾಗ್ತಾ ಇದೆ ಇಬ್ಬರ ನಡುವೆ?
ಕ್ಯಾಲ್ಕುಲೇಷನ್ ಮಾಡಿದೆ, ಓ ನಾನು ಇನ್ನೊಂದು ಮುಂಬೈ ಪ್ರೊಡ್ಯೂಸರ್ಗೆ ನಾನು ಡೇಟ್ ಕೊಟ್ಟಿದ್ದೇನೆ, ಅದು ದೊಡ್ಡ ಲೆವೆಲ್ ಮಾಡ್ತಾ ಇದ್ದಾರೆ, ಆ ನಂತರ ನೀವು ಮಾಡಿ ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ಸರ್ ಎಂಟು ವರ್ಷ ವೇಸ್ಟ್ ಆಯಿತು, ಇನ್ನು ಒಂದು ಪಿಕ್ಚರ್ ಮಾಡೋಕ್ಕೆ ನಿಮಗೆ ನಾಲ್ಕು ವರ್ಷ ಬೇಕು, ಎಂಟು ನಾಲ್ಕು ಹನ್ನೆರಡು ವರ್ಷ. ಈ ಮಧ್ಯ ನನಗೆ ಹೈದರಾಬಾದ್ನ ಒಂದು ಪ್ರೊಡಕ್ಷನ್ ಹೌಸ್ ಇದೆ, ಅವ್ರು ಹೇಳ್ತಾರೆ ನಿಮ್ಮ ಮುಂಚೆ ನಾನು ಹಣ ಕೊಟ್ಟಿದ್ದೀನಿ, ಪೀಪಲ್ಸ್ ಮೀಡಿಯಾ ಅಂತ ಕಂಪನಿ ಹೆಸರು. ಅವರೊಂದು ನೋಟಿಸ್ ಕಳಿಸ್ತಾರೆ, ನೀವು ಪಿಕ್ಚರ್ ಮಾಡಬಾರ್ದು, ನಮ್ಮ ಪಿಕ್ಚರ್ ಮುಗಿಯೋ ತನಕ ನೀವು ಪಿಕ್ಚರ್ ಮಾಡುವಂಗಿಲ್ಲ. ಆವಾಗ ನಾನು ಕ್ಯಾಲ್ಕುಲೇಷನ್ ಮಾಡಿದೆ, ಓ ನಾಲ್ಕು ವರ್ಷ ಅಂದರೆ ಹನ್ನೆರಡು, ಇನ್ನೊಂದು ಮೂರು ವರ್ಷ, ಹದಿನೈದು ಹದಿನಾರು ವರ್ಷ ವೇಸ್ಟು. ಅದಕ್ಕೆ ನಾನು ಅವರಿಗೆ as per agreement, as per law ನಾನು ಅವರಿಗೆ ಕೋರ್ಟ್ ನೋಟ್ ಕಳಿಸಿದ್ದೇನೆ, ಸರ್ ನನ್ನ ಹಣ ರಿಟರ್ನ್ ಕೊಡಿ, ನಾನೇನು ಎಕ್ಸ್ಟ್ರಾ ಹಣ ಕೇಳ್ತಾ ಇಲ್ಲ. ಧ್ರುವ ಸರ್ಜಾರ ಮಧ್ಯೆ ಒಂದು ಅಗ್ರಿಮೆಂಟ್ ಇದೆ, ಆ ಅಗ್ರಿಮೆಂಟಲ್ಲಿ ಕಂಪ್ಲೀಟಾಗಿ ಬರೆದಿದೆ I M A soldier Kannada ಚಿತ್ರ ಅಂತ ಕ್ಲಿಯರಾಗಿ ಬರೆದಿದೆ. ಅದರಲ್ಲಿ ಎಲ್ಲೂ ತಮಿಳ್ ತೆಲುಗು ಮೆನ್ಷನ್ ಮಾಡಿಲ್ಲ. ನಾನು ಹೇಳಲಿಲ್ಲ ಯಾಕೆ ನಾನು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದೀನಿ, ಈ ಲಾ ಲಾ ಆಗಿ ಲಾಂಚ್ ಆಗಿರೋದು ನನ್ನ ಕನ್ನಡ ಚಿತ್ರರಂಗದಲ್ಲಿ. ಮೊದಲನೇ ಚಿತ್ರ ಸೂಪರ್ ಹಿಟ್ ಆಗಿದೆ, ಶನಿ ಸೂಪರ್ ಹಿಟ್ ಆಗಿದೆ, ಮಹಾಕಾಳಿ ಸೂಪರ್ ಹಿಟ್ ಆಗಿದೆ. ನನ್ನ ತಾಯಿಯ ಆಶೀರ್ವಾದ ನನಗಿದೆ, ನಾನು ನನ್ನ ತಾಯಿಯ ಆಶೀರ್ವಾದ ಬಿಟ್ಟು ನಾನು ಬೇರೆ ಕಡೆ ಯಾಕೆ ಹೋಗ್ತೀನಿ? ಖಂಡಿತ ಇಲ್ಲ, ಇದು ಖಂಡಿತ ಸುಳ್ಳು. ಅದಕ್ಕಾಗಿ ಇದು ನ್ಯಾಯದಲ್ಲಿದೆ, ಏನು ನ್ಯಾಯಾಲಯ ನನಗೆ ಜಡ್ಜ್ ಕೊಡುತ್ತೆ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ. ಓಕೆ, ನನಗೆ ಯಾರ ಮೇಲೂ ಏನು ಬೇಸರ ಇಲ್ಲ, ಬಟ್ ಟೈಮ್ ವೇಸ್ಟ್ ಆಗುತ್ತೆ ಅದಕ್ಕೋಸ್ಕರ. ಆಮೇಲೆ ನಾನು ಖಂಡಿತ ನಾನು ತುಂಬ ಎಲ್ಲರಿಗೂ ರೆಸ್ಪೆಕ್ಟ್ ಮಾಡ್ತೀನಿ, ನಾವು ತುಂಬ ರೆಸ್ಪೆಕ್ಟ್ ಕೊಡುವ ಜನ. ಅದಲ್ಲದೆ ಇವಾಗ ಇನ್ನೊಂದು ಮಾತಾಗಿದೆ, ನ್ಯಾಯಾಲಯದಲ್ಲಿ ಧ್ರುವ ಸರ್ಜಾ ಹೇಳಿದ್ದಾರೆ ನನಗೆ ನನ್ನ ಕೋ ಪ್ರೊಡ್ಯೂಸರ್ನ ಒತ್ತಡ ಇದೆ ಅಂತ. ಇದು ಖಂಡಿತ ಸುಳ್ಳು. ನನ್ನ ಕೋ ಪ್ರೊಡ್ಯೂಸರ್ ಯಾವಾಗಲೂ ನನ್ನ ಹಿಂದೆ ನಿಂತ್ಕೊಂಡಿರ್ತಾರೆ, ಅವರಿಗೆ ಏನು ವ್ಯತ್ಯಾಸ ಬೀಳೋದಿಲ್ಲ. ಇದು ಸುಳ್ಳು. ನನ್ನ ಕೋ ಪ್ರೊಡ್ಯೂಸರ್ ಆಗಲಿ ನನಗೆ ಯಾರಿಂದ ಪ್ರೆಷರ್ ಇಲ್ಲ, ಟೈಮ್ ವೇಸ್ಟ್ ಆಗುತ್ತೆ, ಇದು ಮೆಂಟಲಿ ಡಿಸ್ಟರ್ಬ್. ಇಲ್ಲಿ ಪ್ರತಿಯೊಬ್ಬ ಹೇಳ್ತಾರೆ, ಏ ಜಗ್ಗುದಾದಾದ್ಮೇಲೆ ಅವ್ನು ಏನು ಪಿಕ್ಚರ್ ಮಾಡಿಲ್ಲ, ಜಗ್ಗುದಾದಾದ್ಮೇಲೆ ಏನು ಪಿಕ್ಚರ್ ಮಾಡಿಲ್ಲ, ಎಂಟು ವರ್ಷದಿಂದ ಪಿಕ್ಚರ್ ಮಾಡಿಲ್ಲ. ಈ ಒಂದು ಮೆಂಟಲ್ ಟಾರ್ಚರ್ ನನಗೆ ಧ್ರುವ ಸರ್ಜಿಂದ ಬಂದಿರೋದು. ಧ್ರುವ ಸರ್ಜಾ ನನಗೆ ಡೇಟ್ ಕೊಟ್ಟಿದ್ರೆ ಈ ಮೆಂಟಲ್ ಟಾರ್ಚರ್ ಆಗ್ತಾ ಇಲ್ಲ. ನಾನು ಎಂಟು ವರ್ಷದಲ್ಲಿ ನಾಲ್ಕು ಪಿಕ್ಚರ್ ಮಾಡ್ತಿದ್ದೆ ಸರ್.
ಇನ್ನೊಂದು ಮುಂಬೈ ಪ್ರೊಡ್ಯೂಸರ್ಗೆ ನಾನು ಡೇಟ್ ಕೊಟ್ಟಿದ್ದೇನೆ, ಅದು ದೊಡ್ಡ ಲೆವೆಲ್ ಮಾಡ್ತಾ ಇದ್ದಾರೆ, ಆ ನಂತರ ನೀವು ಮಾಡಿ ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ಸರ್ ಎಂಟು ವರ್ಷ ವೇಸ್ಟ್ ಆಯಿತು, ಇನ್ನು ಒಂದು ಪಿಕ್ಚರ್ ಮಾಡೋಕ್ಕೆ ನಿಮಗೆ ನಾಲ್ಕು.
ಓಕೆ, DhruvaSarja ಇವರ ಮೇಲೆ ಬಹಳ ಗಂಭೀರ ಆರೋಪ ಕೇಳಿ ಬಂದಿತ್ತು. ಅದು ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ ಅಂತ ಮೂರು ಕಾಲು ಕೋಟಿ ಹಣವನ್ನ ತಗೊಂಡ್ರು, ಈ ಕಡೆ ಸಿನಿಮಾನೂ ಮಾಡ್ಕೊಡ್ಲಿಲ್ಲ, ಸರಿಯಾದಂತಹ ಉತ್ತರವನ್ನು ಕೊಡ್ತಾ ಇಲ್ಲ, ಹಾಗಾಗಿ ನನ್ನ ಹಣ ವಾಪಸ್ ಕೊಟ್ಟಿಲ್ಲ, ಒಂದು ನಾನು ಕಾನೂನಾತ್ಮಕವಾಗಿ ಅವರ ವಿರುದ್ಧ ಕೇಸನ್ನ ಹಾಕಿದ್ದೀನಿ, ನನ್ನ ಹಣ ವಾಪಸ್ ಬಂದ್ರೆ ಸಾಕು ಅಂತ ಇದೇ ದೂರುದಾರ ನಿರ್ದೇಶಕ RaghavendraHegde ಅವರು ಮೊದಲು ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೆ ಪ್ರತಿಕ್ರಿಯೆಯನ್ನ ಖುದ್ದಾಗಿ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ DhruvaSarja ಅವ್ರ ಕಡೆಯಿಂದ ಬರುತ್ತೆ, ಅಂದ್ರೆ DhruvaSarja ಅವರ ಆಪ್ತರಿಂದ. ಅದೇನೇನಾಯ್ತು ಅನ್ನೋದಾದ್ರೆ, ಎಸ್, ಮೂರು ಕಾಲು ಕೋಟಿ ಹಣ ಇಸ್ಕೊಂಡಿರೋದು ನಿಜ, ಕನ್ನಡ ಸಿನಿಮಾ ಮಾಡ್ತೀವಿ ಅಂದಿದ್ದು ನಿಜ. ಅದಾದ್ಮೇಲೆ ಆ ಪುಣ್ಯಾತ್ಮ ನಮಗೆ ಸರಿಯಾದ ಕಥೆಯನ್ನೇ ಹೇಳಿಲ್ಲ, ನಂಗೆ ಈಗ ಟೈಮ್ ಕೊಡಿ ಆಗ ಟೈಮ್ ಕೊಡಿ ಅಂತ ವರ್ಷಾನುಗಟ್ಲೆ ಎಳೆದಾಡ್ಬಿಟ್ರು. ಅದಾದ್ಮೇಲೆ ಡೈರೆಕ್ಟರ್ನ ನಾವೇ ಹುಡುಕೊಟ್ವಿ ಹೋಗ್ಲಿ ಅಂತ. ಆ ಮೊನ್ನೆ ಕೂಡ ಬಂದು ಮಾತಾಡ್ಕೊಂಡು ಹೋಗಿದ್ದಾರೆ ಏನು ಎತ್ತ ಅಂತ. ಈಗ ನೋಡಿದ್ರೆ ಒಂದೆರಡು ದಿನಕ್ಕೆ ನಮ್ಮ ಮೇಲೆ ಕೇಸ್ ಆಗಿದೆ ಆ್ಯಂಡ್ ಅವರು ಫೋನ್ಗೂ ಕೂಡ ರೆಸ್ಪಾಂಡ್ ಮಾಡಕ್ಕೆ ಸಿಗ್ತಾ ಇಲ್ಲ. ಎರಡೂ ಕಡೆಯಿಂದ ಈ ರೀತಿಯ ಆರೋಪ ಪ್ರತ್ಯಾರೋಪಗಳು ಬರ್ತಾ ಇದೆ. ಅದಕ್ಕೆ ಮತ್ತೆ RaghavendraHegde ದೂರುದಾರರೇನಿದ್ದಾರೆ ಅವರು ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ಅದು ಹಾಗಾಗಿರೋದಲ್ಲ ಹೀಗೆ. ಈಗ DhruvaSarja ಅವ್ರ ಕಡೆಯಿಂದ ಬಂದಂತಹ ಆರೋಪ, ನಾನು ಕನ್ನಡದ ನಟ, ಪ್ಯಾನ್ ಇಂಡಿಯಾ ಸಿನಿಮಾ ಆಗಬೇಕು ಅನ್ನುವಂತಹ ಆಸೆ ನನಗೂ ಇದೆ, ಇಲ್ಲ ಅಂತಲ್ಲ, ಆದ್ರೆ ಕನ್ನಡದಲ್ಲಿ ಮಾಡ್ತೀನಿ, ಅದು ಬೇರೆ ಭಾಷೆಗಳಿಗೆ ಭಾಷಾಂತರ ಆಗ್ಲಿ ಬೇಕಾದ್ರೆ. ಅದನ್ನು ಹೊರತುಪಡಿಸಿದ್ರೆ RaghavendraHegde ಅವರು ಹೇಳ್ತಾರಂತೆ, ಕನ್ನಡಕ್ಕಿಂತ ತಮಿಳಲ್ಲಿ ಮಾಡೋಣ, ಹಿಂದಿಲ್ ಮಾಡೋಣ, ನಾನು ಯಾಕೆ ಒಪ್ಕೋಬೇಕು ಅನ್ನುವಂಥದ್ದು DhruvaSarja ಅವರ ವಾದ. ಅದಕ್ಕೆ ನಾನು ಹಾಗೆ ಮಾತೇ ಆಡಿಲ್ಲ ಅನ್ನುವಂಥದ್ದು RaghavendraHegde ಅವರು ಹೇಳ್ತಾ ಇದ್ದಾರೆ. ನೋಡೋಣ ಎಲ್ಲಿ ತನಕ ಹೋಗಿ ನಿಂತ್ಕೊಳ್ಳುತ್ತೆ ಇದು. ನಾನು DhruvaSarja ಮ್ಯಾನೇಜರ್ ಅಶ್ವಿನ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಆ, ಸ್ವಲ್ಪ ಗಟ್ಟಿಯಾಗಿ ಮಾತನಾಡ್ಬೋದಾ ಸರ್? ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ.
ಮೇಡಮ್ ಕೇಳಿಸ್ತಾ ಇದೆ, ನಿಮಗೆ ಕೇಳಿಸ್ತಾ ಇದೆ ಅಲ್ವಾ?
ಆ, ಈಗ RaghavendraHegde ಅವರು ಮತ್ತೊಂದು ಅದಕ್ಕೆ ಈಗ ಏನು ಧ್ರುವ ಅವರು ಮಾಡಿದ ಆರೋಪ, ಅದಕ್ಕೆ ನೀವು ಕೊಟ್ಟಂತಹ ಪ್ರತಿಕ್ರಿಯೆ, ನಿಮ್ಮ ಪ್ರತಿಕ್ರಿಯೆಗೆ ಮತ್ತೊಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಹ್ಮ್ ಮೇಡಮ್, ಅದೇ ಇವಾಗ ನಾನು ಅದನ್ನೇ ನೋ
ನೀವೇ ಟೈಮನ್ನು ಎಳ್ದಾಡ್ತಾ ಇದ್ದೀರಿ.
ಇವಾಗ ನಾನು ಹೇಳ್ತಾ ಇರೋದೇನಂದ್ರೆ ಮೇಡಮ್, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವಾಗ ಪಾಪ RaghavendraHegde ಅವ್ರು ಏನ್ ಬಂದು ನಿನ್ನೆ ಕ್ಲಾರಿಟಿ ಕೊಟ್ಟಿದಾರಲ್ಲ, ಪಾಪ ತುಂಬಾ ಚೆನ್ನಾಗಿ ಬಂದು ಕ್ಲೀನ್ ಆಗಿ ಯೋಚನೆ ಮಾಡಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇವಾಗ ಅವರು ಏನ್ ಎಫ್ ಐ ಆರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಮೇಡಮ್, ದುಡ್ಡು ಇಸ್ಕೊಂಡಾಗಿಂದ ನಾವು ಅವ್ರಿಗೆ ಕೈಗೆ ಸಿಕ್ಕಿಲ್ಲ, ಡೇಟ್ ಕೊಟ್ಟಿಲ್ಲ, ನಾನು ಅದಕ್ಕೆ ನೋಟಿಸ್ ಕಳಿಸ್ದೆ ಅಂತ ಹೇಳಿದ್ರು ಎಫ್ I R ಅಲ್ಲಲ್ವಾ.
ಹ್ಮ್ ಹೌದು.
ಇವಾಗ ಅವರೇ ಒಪ್ಕೊಂಡಿದ್ದಾರೆ, ಈ ತರ ಫೋರ್ ಸೀಸನ್ ಹೋಟ್ಲ್ ಕರೆಸಿದ್ರು, ಮೀಟ್ ಮಾಡಿದ್ರು ಅಂತ ಅವರೇ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಾನು ನಿಮ್ಗೆ ಲಾಸ್ಟ್ ಟೈಮೇ ಹೇಳಿದ್ದೆ, ಅವ್ರು ಬಂದು ಲಾವ್ ಮಾರುವಲ್ಲ ಹೋಟ್ಲಲ್ಲಿ ಮೀಟ್ ಆಗಿದ್ರು, ಸ್ಟಾರ್ ಬಕ್ಸ್ ಅಲ್ಲಿ ಮೀಟ್ ಆಗಿದ್ರು, ಮನೇಲಿ ಮೀಟ್ ಆಗಿದ್ರು ಅಂತ. ಅದ್ರದ್ದು ಎಲ್ಲಾ ಕಡೆ ವಿಡಿಯೋ ಫುಟೇಜ್ ಸಿಗತ್ತೆ. ಇವಾಗ ಫಸ್ಟ್ ಎಫ್ ಐ ಆರ್ ಅಲ್ಲಿ ಹೋಗ್ಬಿಟ್ಟು AmboliPolice ಸ್ಟೇಷನ್ ಅಲ್ಲಿ ನಾವು ಅವ್ರಿಗೆ ಸಿಗ್ತಾನೆ ಇಲ್ಲ ಫೋನ್ ಲೈನ್ಗೆ, ದುಡ್ಡು ಇಸ್ಕೊಂಡಿದ್ದಾರೆ, ಡೇಟ್ಸ್ ಕೊಡ್ತಾ ಇಲ್ಲ ಅಂತೆಲ್ಲ ಹೇಳಿ ನಮಗೆ ನೋಟಿಸ್ ಕಳ್ಸಿದಾರಲ್ವಾ.
ಹ್ಮ್ ಹ್ಮ್ ಹಾ ಹಾ ಹಾ
ಇದೆಲ್ಲದಕ್ಕಿಂತ ಮುಂಚೆ ಮೇಡಮ್ ಫೈನ್ ಏನಂದ್ರೆ ಇವಾಗ ಅವ್ರು ನಮ್ಗೆ ಅಗ್ರಿಮೆಂಟ್ ಮಾಡಿದ್ದಾರೆ.
ಹ್ಮ್
ಅಗ್ರಿಮೆಂಟ್ ಅವ್ರು ಏನಾದ್ರು ನಮ್ ಜೊತೆ ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಫಸ್ಟ್ ಅವರು ಟರ್ಮಿನೇಷನ್ ಲೆಟರ್ನ ಕೊಡ್ಬೇಕು ಅಲ್ವಾ?
ಹ್ಮ್ ಹ್ಮ್
ಟರ್ಮಿನೇಷನ್ ಲೆಟ್ರೇ ಕೊಟ್ಟಿಲ್ಲ, ಡೈರೆಕ್ಟ್ ಆಗಿ ಹೋಗಿ ನೋಟಿಸ್ ಕಳ್ಸಿದ್ದಾರೆ.
ಹ್ಮ್
ಆಮೇಲೆ ಪಾಪ ಅವರು ಏನ್ ಹೇಳ್ತಾ ಇದಾರೆ, ಅಮರನ್ ಕತೆನ ಅಮರನ್ ಕತೆ ನಾವ್ ಹೇಳಿದ್ದು, ಈ ತರ ಹಿಂಗ್ ಬಂದ್ಬಿಟ್ಟಿದೆ ಚೇಂಜ್ ಮಾಡು ಅಂತ ಹೇಳಿದ್ ನಾವು, ಕತೆ ಕೊಟ್ಟಿದ್ ನಾವು ಅಂತ ಹೇಳ್ತಾ ಇದಾರೆ.
ಹ್ಮ್
ಅವ್ರು ಏನ್ ನಮಗ್ ಮೇಲ್ ಮಾಡಿದ್ರಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನೆಂಟಕ್ಕೆ ಅಡ್ವಾನ್ಸ್ ಕೊಟ್ಟ ಆದ್ಮೇಲೆ ಇಪ್ಪತ್ತ್ ಮೂರರಲ್ಲಿ ಏನ್ ಫಸ್ಟ್ ಹಾಫ್ ಕಳ್ಸಿದಾರೆ, ಅರ್ಧನೇ ಕಳ್ಸಿರೋದು.
ಹ್ಮ್
ಅದ್ರಲ್ಲಿ ಸ್ಕ್ರಿಪ್ಟ್ ಫಸ್ಟ್ ಹಾಫ್ ಮಾತ್ರ ಕಳ್ಸಿರೋದು, ಸೆಕೆಂಡ್ ಹಾಫ್ ಕಳ್ಸೇ ಇಲ್ಲ ಅವರು. ಆಮೇಲೆ ಅದು ಅಮರನ್ ತರ ಇದೆ ಅಂತ ನಾವ್ಯಾಕೆ ಹೇಳಕ್ ಹೋಗ್ತೀವಿ?
ಹ್ಮ್ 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 ಆಮೇಲೆ ಸಾರಿ ಫಾರ್ the interrupt Ashwin ಅವರೇ, ನಿಮ್ಮ ಹತ್ರ ಮೊನ್ನೆ ಮಾತಾಡಿದ್ದು ನಾನೇ ಈ ಪ್ರಕರಣದ ಬಗ್ಗೆ.
ಈ ವ್ಯಕ್ತಿ ಎರಡ್ ಸಾವಿರದ ಹಾ
ಆವಾಗ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ರಿ, ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅಂತ ಧ್ರುವ ಸರ್ಜಾ ಅವರು ಕನ್ನಡದಲ್ಲಿ ಬೇಡ ತಮಿಳು ಹಿಂದಿಲಿ ಹೋಗೋಣ ಅಂತ ಈ RaghavendraHegde ಅವರು ಅಂತ.
ಗೊತ್ತಾಯ್ತು ಮೇಡಮ್.
ಬಟ್ RaghavendraHegde ಅವರು ಹೇಳ್ತಾ ಇದ್ದಾರೆ ಕನ್ನಡ ಅಂತಾನೆ ಅಗ್ರಿಮೆಂಟ್ ಅಲ್ಲಿ ಆದಾಗ ನಾನು ಯಾಕೆ ಬೇರೆ ಭಾಷೆದ ಹೇಳಿ, ಕನ್ನಡ ವಿರೋಧಿ ಅಂತ ನನ್ನನ್ನ ದೂರ್ತಾ ಇದ್ದಾರೆ ಇವರು ಧ್ರುವ ಸರ್ಜಾ ಟೀಮ್.
ಮೇಡಮ್, ಯಾರು ಯಾರನ್ನೂ ದೂರ್ತಾ ಇಲ್ಲ. ಇವ್ರು ಇವತ್ತಿನ ದಿವಸ ಬಂದು ಹೇಳ್ತಾ ಇದಾರೆ ನಾನು ಕನ್ನಡ ವಿರೋಧಿ ಅಲ್ಲ, ನಾನು ಕನ್ನಡಕ್ಕೋಸ್ಕರನೇ ಮಾಡಿದ್ದೀನಿ.
ಹ್ಮ್
ಪಾಪ ಅಷ್ಟು ಪ್ರೀತಿ ವಿಶ್ವಾಸ ಇರೋರು ಕನ್ನಡದ ಮೇಲೆ ಮುಂಬೈಯಿಂದ ಬಂದು ಬೆಂಗಳೂರಲ್ಲಿ ಆಫೀಸ್ ಮಾಡಕ್ ಹೇಳಿ, ಜಗ್ಗುದಾದ ಆದ್ಮೇಲೆ ನಾನು ಯಾವ್ದು ಮಾಡಿಲ್ಲ, ಇವ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದೀನಿ ಅಂತ ಹೇಳ್ತಾ ಇದಾರಲ್ಲ.
ಹ್ಮ್
ಓಕೆ, ಇವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದೀರಾ, ಇವ್ರ ಡೇಟ್ಸ್ ಇನ್ನು ನೀವು ಒಂದ್ ಕತೆ ಫೈನಲ್ ಆದ್ರೆ ತಾನೇ ಬಂದ್ಬಿಟ್ಟು ಇವ್ರು ಬಂದು ಮಾಡ್ಕೊಡ್ತಾರೆ ನಿಮ್ಗೆ. ಕತೆನೇ ಫೈನಲ್ ಆಗಿಲ್ಲ.
ಹ್ಮ್ ಹ್ಮ್
ಈ ಕೆಲಸ ಮಾಡಿದ್ರೆ ಇನ್ನೊಬ್ರು ನಾನು ಟೈಮ್ ವೇಸ್ಟ್ ಮಾಡಿದ್ರೆ ಇನ್ನೊಬ್ರು ಕೊಡಕ್ಕಾಗಿಲ್ಲ ಅಂದ್ರೆ ಇನ್ನೊಬ್ರು ಹೆಂಗ್ ಕೊಡ್ತಾರೆ ಡೇಟು ಮೇಡಮ್? ಒಬ್ರು ಕೊಟ್ಟಿರೋ ಅಗ್ರಿಮೆಂಟ್, ಒಬ್ರು ಕೊಟ್ಟಿರೋ ಅಡ್ವಾನ್ಸ್ಗೆನೆ ಅವ್ರು ಕತೆ ಮಾಡ್ಕೊಂಡಿಲ್ಲ, ಫಿಲಮ್ ಮಾಡಿಲ್ಲ ಅಂದ್ರೆ ಇನ್ನೊಬ್ರು ಯಾಕೆ ಕೊಡ್ತಾರೆ ಡೇಟು? ಆಮೇಲೆ ಇವ್ರು ಹೇಳ್ತಾರೆ ನಾನು ಆತರ ನನ್ಗೆ ತಮಿಳ್ ವ್ಯಾಮೋಹ, ಹಿಂಗ್ ತೆಲುಗು ವ್ಯಾಮೋಹ ಇದ್ರೆ ನಾನು ಅವ್ರನ್ನ ಹಾಕೊಂಡು ಫಿಲಮ್ ಮಾಡ್ತಾ ಇದ್ದೆ ಅಂತ. ಕನ್ನಡಿಗರು ಕನ್ನಡ ಆಕ್ಟರ್ಗಳೇ ಅಲ್ವಾ ಪಾಪ, ಅಮಾಯಕರು ದುಡ್ಡು ಇಸ್ಕೊಂಡಿರ್ತಾರೆ.
ಹ್ಮ್
ಇವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ತಲೆಯಲ್ಲಿ ಆಡ್ಸ್ಕೊಂಡು ಇವತ್ತಿನ ದಿವಸ ಇವ್ರು ಬಂದು ಇವ್ರ ಕತೆ ಮಾಡ್ಕೊಂಡು ಕ್ಲೀನಾಗಿ ಸೂಟು ಗೀಟು ಹಾಕೊಂಡ್ ಬಂದು ವಿಡಿಯೋ ಮಾಡ್ಬಿಟ್ರೆ ನಾವು ನಂಬಿಡ್ತೀವಿ ಅಂತ ಅನ್ಕೊಂಡಿದ್ದಾರೆ. ಪಾಪ ಹೇಳ್ತಾ ಇದಾರೆ ಜೂನ್ ಹದಿನೈದಕ್ಕೆ ಮಾತ್ರ ಅಶ್ವಿನ್ ಗೊತ್ತು ಅಂತ ಅವ್ರಿಗೆ.
ಈಗ ಸಿನಿಮಾ ಗಿನಿಮಾ ಎಲ್ಲ ಓಕೆ. ಹ್ಮ್ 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 ಹ್ಮ್
ಜೂನ್ ಹದಿನೈದಕ್ಕೆ ಮಾತ್ರ ಅವ್ರು ನನಗೆ ಗೊತ್ತಿರೋದಂತ, ಅದಾದ್ಮೇಲೆ ನಮ್ಗೆ ಗೊತ್ತಿಲ್ವಂತೆ. ಮುಂಬೈಯಲ್ಲಿ ಮೀಟ್ ಮಾಡಿದಾರೆ ನನ್ನ ಕೆ ಡಿ ಇವೆಂಟ್ ಅಲ್ಲಿ, ಮಾರ್ಟಿನ್ ಟೈಮಲ್ಲಿ ಮೀಟ್ ಆಗಿದ್ದಾರೆ ನನ್ನ ಮುಂಬೈಯಲ್ಲಿ. ಅದೆಲ್ಲ ಪಾಪ ಅವ್ರಿಗೆ ನೆನಪೇ ಇಲ್ಲ. ಇವಾಗ ಏನೇ ಸುಳ್ಳು ಹೇಳಿ ಬಿಡಿ, ನನ್ಗೇನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಇವಾಗ ಟರ್ಮಿನೇಷನ್ ಲೆಟರ್ ಕೊಡ್ದಿರಾ ಅವರೇ ಹೋಗಿ ನೋಟಿಸ್ ಕಳಿಸಿ ಕೋರ್ಟ್ಗೆ ಹಾಕೊಂಡಿದ್ದಾರೆ. ನಮ್ಮ ಮದರ್ ಬೋರ್ಡ್ ಫಿಲಂ ಚೇಂಬರ್ನ ಅವ್ರು ಕಾಂಟ್ಯಾಕ್ಟ್ ಮಾಡಿಲ್ಲ.
ಸೊ ನೀವು ಲೀಗಲ್ ಆಗಿ ಫೈಟ್ ಮುಂದುವರಿಸ್ತೀರಿ ಹಾಗಾದ್ರೆ? ಹ್ಮ್ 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 ಓಕೆ.
ಡೆಫಿನೆಟ್ಲಿ ಮೇಡಮ್, ಇವಾಗ ಅವರೇ ಪುಷ್ ಅವರೇ ಪುಷ್ ಮಾಡಿರೋದಲ್ವಾ?
ಹ್ಮ್ ಹ್ಮ್
ಒಂದು ಲೀಗಲ್ ಆಗಿ ಅವ್ರು ಏನ್ ಮಾಡ್ಬೇಕಾಗಿತ್ತು, ಅಗ್ರಿಮೆಂಟ್ ಪ್ರಕಾರ ಟರ್ಮಿನೇಷನ್ ಲೆಟರ್ ಕೊಡ್ಬೇಕಾಗಿತ್ತು.
ಹ್ಮ್
ಟರ್ಮಿನೇಷನ್ ಲೆಟರ್ ಕೊಟ್ಟಿಲ್ಲ. ಆಮೇಲೆ ಪ್ರತಿ ಸತಿ ಸಿಕ್ಕಿದಾಗೂ ಒಂದೊಂದು ಕತೆ. ಆಮೇಲೆ ಏನಂತಾರೆ, ರೀಸೆಂಟ್ ಆಗಿ, ರೀಸೆಂಟ್ ಅಲ್ಲ, ಈ ಯಾವಾಗ ಅವ್ರದ್ದು ಸೋಲ್ಜರ್ ಕತೆ ಇದಾಯ್ತು, ಬಂದು ನಮ್ಗೆ ಹೈದರಾಬಾದ್ ಅಲ್ಲಿ ಒಂದ್ಸತಿ ಮೀಟ್ ಮಾಡ್ಬಿಟ್ಟು ಸೌಜನ್ಯ ಪ್ರಕರಣದ್ದು ಒಂದು ಕತೆ ಇದೆ ಮಾಡ್ಬಿಡೋಣ ಅಂತಾರೆ. ಅವಾಗ ನಾವ್ ಹೇಳಿ ಕಳಿಸ್ತೀವಿ ಅವ್ರಿಗೆ, ಇದು ಕಾಂಟ್ರವರ್ಷಿಯಲ್ ಇದೆ, ಇದನ್ ಮಾಡೋದ್ ಬೇಡ, ಇನ್ನೂ ಅದು ಏನು ಸಮಸ್ಯೆನೇ ಬಗೆಹರ್ದಿಲ್ಲ, ಅದ್ ಹೆಂಗ್ ಫಿಲಮ್ ಮಾಡೋದು ಅಂತ ಹೇಳಿ ಕಳಿಸ್ತೀವಿ.
ಓ ಓಕೆ, ಇದು ಯಾವಾಗ ಯಾವಾಗ ಪ್ರಸ್ತಾಪ ಆಗಿದ್ದು ಅಶ್ವಿನ್ ಅವರೇ, ಅಶ್ವಿನ್ ಅವರೇ ಸಾರಿ, ಈ ಸೌಜನ್ಯ ವಿಚಾರ ಯಾವಾಗ ಪ್ರಸ್ತಾಪ ಆಗಿದ್ದು?
ಇದನ್ನೆಲ್ಲ ಓಪನ್ ಆಗಿ ಮಾತಾಡೋದಕ್ಕೆ ಹೇಳಿ ಅವ್ರು. ಇದು ಹೈದರಾಬಾದ್ ಬಂದ್ ಮಾತಾಡ್ತಾರೆ ಇವಾಗ. ಯಾವಾಗ ಇವರು ಅಮರನ್ ಕತೆ, ಅಮರನ್ ಅಲ್ಲಿ ಬಂದ್ಬಿಟ್ಟಿದೆ ಇದು ತಮಿಳ್ ಫಿಲಮ್ ಅಲ್ಲಿ ನಾನ್ ಮಾಡ್ಕೊಂಡಿದ್ ಕತೆ ಅಂತ ಹೇಳ್ತಾರೆ.
ಓಕೆ,
ಹೈದರಾಬಾದ್ ನಾವು ಕರೆಸ್ಕೊಂತೀವಿ ಅವ್ರನ್ನ, ಹೈದರಾಬಾದ್ ಬಂದ್ ಮಾತಾಡ್ತಾರೆ.
ಹಾ,
ಅವಾಗ ಬಂದ್ಬಿಟ್ಟು ಅರ್ಜುನ್ ಸರ್ ಇರ್ತಾರೆ, ಧ್ರುವ ಸರ್ ಇರ್ತಾರೆ, ಕುತ್ಕೊಂಡು ಅವ್ರು ಹೇಳ್ತಾರೆ ಈ ತರ ಹಿಂಗೆ ಸೌಜನ್ಯ ಪ್ರಕರಣದ ಒಂದು ಕಾಪ್ ಕತೆ ಇದೆ ಮಾಡ್ಬಿಡೋಣ ಅಂತ ಹೇಳ್ತಾರೆ. ಅವಾಗ ಇಬ್ರು ಹೇಳ್ತಾರೆ ಇನ್ನು ಪ್ರಕರಣಕ್ಕೆ ಏನು ಒಂದು ಇದೇ ಇದೇ ಸಿಕ್ಕಿಲ್ಲ, ನ್ಯಾಯನೇ ಸಿಕ್ಕಿಲ್ಲ, ಅದ್ ಹೆಂಗ್ ಮಾಡಕ್ಕಾಗತ್ತೆ, ಅದು ಕಾಂಟ್ರವರ್ಸಿ ಆಗತ್, ಮಾಡೋದ್ ಬೇಡ ಅಂತ ಹೇಳಿ ಕಳಿಸ್ತಾರೆ.
ಓಕೆ
ಇದನ್ನೆಲ್ಲ ಪ್ರಸ್ತಾಪ ಮಾಡಕ್ ಹೇಳಿ ಸುಮ್ನೆ ಎಲ್ಲೋ ಕುತ್ಕೊಂಡು ವಿಡಿಯೋ ಮಾಡ್ಬಿಟ್ಟು ತಪ್ಪಾಗತ್ತೆ ಮೇಡಮ್. ಇದು ಇಷ್ಟ ಬಂದಂಗ್ ಮಾತಾಡ್ಕೊಂಡು ನಾನು ಹೇಳೇ ಇಲ್ಲ ಕನ್ನಡದ ಮೇಲೆ ಪಾಪ ನಮ್ಗೂನು ಹಂಗೆ ಮೇಡಮ್ ಮೂರ್ಕೂರ್ ಮಾಡಿದ್ದೀವ್ರು.
ಓಕೆ
ಏನಂತ ಗೊತ್ತಾ ಮೂರ್ಕೂರ್ ಮಾಡಿದ್ದು, ನಾನು ಹಿಂಗೆ ಆಟೋ ಓಡಿಸ್ಕೊಂಡಿದ್ದೀನಿ, ನಾನು ಕರಾವಳಿ ಭಾಗದವನು ಎಲ್ಲಾನು ಹೇಳ್ತಾರೆ.
hmm
ನಾವು ಅದನ್ನೇ ನೋಡಿ ಪಾಪ ಕಷ್ಟಪಟ್ಟಿದ್ದಾರೆ, ನಾವು ಮಾಡ್ಬೇಕಂತಾನೆ ಡೇಟ್ಸ್ ಕೊಟ್ಟಿದ್ದು. ಇವ್ರು ಹೇಳ್ತಾರೆ ನಾವು ಅವ್ರ ಹಿಂದೆ ಬಿದ್ವಿ ಡೇಟ್ಸ್ ನಮ್ಗೆ ಫಿಲಮ್ ಮಾಡ್ಕೊಡಿ ಅಂತ, ಅವ್ರು ನಮ್ಮ ಹಿಂದೆ ಬಿದ್ದಿದ್ದು ಮೇಡಮ್ ಡೇಟ್ಸ್ ಕೊಡಿ ಅಂತ. ನಾವ್ಯಾಕೆ ಅವ್ರ ಹಿಂದೆ ಹೋಗೋಣ, ನಮ್ಗೆ ಇವ್ರದ್ದು already.
if you don't mind Raghavendra Hegde ಅವರೇ, ಸಾರಿ ಇದು ಅಶ್ವಿನ್ ಅವರೇ, ಈ RaghavendraHegde ಅವರು ಸೌಜನ್ಯ ಬಗ್ಗೆ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರಲ್ಲ, ಆ ಟೈಮ್ ಹೇಳ್ಬೋದಾ ನಿಮಗೆ?
ಹ್ಮ್
ಯಾವ ಇಯರು, ಯಾವಾಗ ಹೈದರಾಬಾದಲ್ಲಿ ಮಾತಾಡಿದ್ರಿ ಅಂತ ಹೇಳ್ಬೋದಾ?
ಮೇಡಮ್ ಇವಾಗ ಯಾವಾಗ ಇವ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಳ್ಸಿದ್ರಲ್ಲ ಮೇಡಮ್, ಇದನ್ನ ನಮ್ಗೆ ಕತೆ ಕಳ್ಸಿದ್ರಲ್ಲ, ಅದಾಗಿ ಕರೆಕ್ಟ್ ಆಗಿ ಒನ್ ಮಂತ್ ಆದ್ಮೇಲೆ ಇವ್ರು ಬರ್ತಾರೆ, ಬಂದು ನಮ್ಮ ಹತ್ರ ಇದನ್ನೆಲ್ಲ ಮಾತಾಡ್ತಾರೆ.
ಓಕೆ, ಹಾ ಹಾ
ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ತಿರ್ಗಾ ಬಂದ್ ನಮಗ್ ಸಿಗ್ತಾರೆ.
ಹಾ
ಸಿಕ್ಕಾಗ ಈ ಕತೆ ಹೇಳ್ತಾರೆ, ಹಿಂಗ್ ಹಿಂಗಿದೆ, ಹಿಂಗ್ ಮಾಡೋಣ, ಸೂಪರ್ ಆಗಿ ಆಗತ್ತೆ ಅಂತ.
ಹ್ಮ್ ಹ್ಮ್
ನಾವ್ ಅವಾಗ ಬೇಡ ಅಂತ ಹೇಳ್ ಕಳಿಸ್ತೀರಿ.
ಓಕೆ ಹ್ಮ್
ಅದಾದ್ಮೇಲೆ ತಿರ್ಗಾ ಆರ್ಮಿ ಕತೆಗೆ ಬರ್ತಾರೆ ಇವ್ರು.
ಹ್ಮ್
ಅದಾದ್ಮೇಲೆ ಅದನ್ನು ವರ್ಕೌಟ್ ಆಗಲ್ಲ ಅಂದಾಗ ನಾವು ಅವ್ರಿಗೆ ರೈಟರ್ನ ಕೊಡ್ತೀವಿ. ನಮ್ಮ ಚಂದ್ರು ಸರ್ ಏನಂದ್ರು, ಚಂದ್ರಚೂಡ್ ಸರ್ ಏನಂದ್ರು ನಿಮ್ಗೆ ಲಾಸ್ಟ್ ಟೈಮ್ ನಿಮ್ಗೊಂದು ಬೈಟ್ಸ್ ಕೊಟ್ಟಿದಾರೆ ನೋಡಿ, ಈ ತರ ನಾವೇ ಅವ್ರಿಗೆ ಚಂದ್ರಚೂಡ್ ಸರ್ನ ಕೊಟ್ಟಿದ್ದು ಕತೆ ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರ ಕತೆ ಮಾಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಸಡನ್ ಆಗಿ ಎಲ್ಲ ಚೇಂಜ್ ಆಗತ್ತೆ, ಚೇಂಜ್ ಆಗಿ ಇಮಿಡಿಯೇಟ್ ಆಗಿ ನೋಟಿಸ್ ಕಳಿಸ್ತಾರೆ, ಯಾರ್ ಗಮನಕ್ಕೂ ಇರಲ್ಲ.
ಹ್ಮ್
ಸಡನ್ ಸಡನ್ ಆಗಿ ಇವರೇ ಡಿಸಿಷನ್ಗಳು ತಗೊಂಡ್ಬಿಟ್ಟು ಮಾಡಿದ್ರೆ ಹಿಂಗೆ ಮೇಡಮ್, ಅದೆಲ್ಲ ವರ್ಕೇ ಆಗಲ್ಲ. ಆಮೇಲೆ ಎಲ್ಲಾ ಎಫ್ ಐ ಆರ್ ಅಲ್ಲಿ ಇವ್ರ ಏನಂತಾರೆ, ರೈಟರ್ಗಳ್ನ ರೈಟರ್ಗಳು ನಮ್ಮೋರು ಅಂತ ಹೇಳ್ತಾರೆ. ಇವ್ರು ಯಾರೋ ರೈಟರ್ಗಳ್ನ ಇಟ್ಕೊಂಡಿದಾರಂತೆ, ಇಟ್ಕೊಂಡು ಅದಕ್ಕೆ ಪೇಮೆಂಟ್ ಮಾಡ್ತಾ ಇದೀವಿ ಅಂತ ಅಗ್ರಿಮೆಂಟ್ ಅಲ್ಲಿ ಅದನ್ನು ಮೆನ್ಷನ್ ಮಾಡಿರ್ತಾರೆ, ಎಫ್ ಐ ಆರ್ ಅಲ್ಲಿ ಅದನ್ನ ಮೆನ್ಷನ್ ಮಾಡಿರ್ತಾರೆ. ಅದಾದ್ಮೇಲೆ ಇನ್ನೊಂದು ವಿಷಯ ಏನ್ ಬರುತ್ತೆ ಇವ್ರದ್ದು ಅಂತ ಹೇಳಿದ್ರೆ, ಆ ಏನು ಇವ್ರು ನಮ್ಗೆ ಕತೆ ನಮಗೆ ಏನ್ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅದು ಇವ್ರ ಇವ್ರ ದುಡ್ಡು ಅಂತ ಹೇಳಿರ್ತಾರೆ. ಇವಾಗ ನಿನ್ನೆ ಏನ್ ಹೇಳ್ತಾರೆ, ಕೋ ಪ್ರೊಡ್ಯೂಸರ್ ಕಡೆಯಿಂದ ಏನು ನಮ್ದು ಪ್ರೆಷರ್ ಇಲ್ಲ, ನೀವು ನನಗೆ ಡಿಲೇ ಮಾಡಿದ್ರಿ ಅಂತ ಹೇಳ್ತಾ ಇದ್ರಲ್ಲ, ಅವರೇ ಕಳ್ಸಿರೋಂಥ ಮೆಸೇಜಸ್ ನಮ್ಮ ಹತ್ರ ಇದೆ, ಸ್ಕ್ರೀನ್ ಶಾಟ್ಗಳಿದೆ, ಅದನ್ನೆಲ್ಲ ಕೋರ್ಟ್ಗೆ ಎವಿಡೆನ್ಸ್ ತರ ಕೊಡ್ತಾ ಇದೀರಿ.
ಹ್ಮ್
ಅವರೇ ನಮಗ್ ಕಳ್ಸಿರೋಂಥ ಮೆಸೇಜಸ್ನು ನಾವು ಕೊಡ್ತಾ ಇದೀವಿ. ನನ್ನ ಹತ್ರ ದುಡ್ಡಿಲ್ಲ ಇವಾಗ, ನಾನು ಸ್ವಲ್ಪ ದಿವಸ ಆದ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನ್ ದುಡ್ಡಲ್ಲ ಇದು, ಯಾರೋ ಅವಿನಾಶ್ ಅನ್ನೋರ್ ದುಡ್ಡು, ಅವ್ರದ್ದು ನಂಬರ್ ಇದೆ, ನೀವ್ ಒಂದ್ಸತಿ ಮಾತಾಡಿ ಅವ್ರ ಹತ್ರ ಅಂತ ನಮಗ್ ಕಳ್ಸಿರೋ ಮೆಸೇಜ್ ಇದೆ.
ಹ್ಮ್
ಅವ್ರ ಪಾಪ ಡಿಸಪಿಯರಿಂಗ್ ಮೆಸೇಜ್ ಲಾಸ್ಟ್ ಒಂದ್ ಆರ್ ತಿಂಗಳಿಂದ ಹಾಕೊಂಡಿದ್ದಾರೆ, ಅವ್ರದ್ದೇನು ಡೇಟಾ ನಮಗ್ ಸಿಗಬಾರ್ದು ಅಂತ. ನಾವು ನಮಗೂ ಗೊತ್ತಿತ್ತು ಇದೇನೋ ನಡೀತಾ ಇದೆ ಅಂತ, ನಾವು ಎಲ್ಲ ಸ್ಕ್ರೀನ್ ಶಾಟ್ ತೆಗ್ದಿಟ್ಕೊಂಡಿದೀವಿ. ಅದು ಕೋರ್ಟ್ಗೆ ಇವಾಗ ಎವಿಡೆನ್ಸ್ ತರ ಕೊಡ್ತಾ ಇದೀವಿ. ಅವ್ರೇನ್ ಲೀಗಲ್ ಆಗಿ ಮೂವ್ ಮಾಡ್ಬೇಕು ಅಂತ ಇದಾರಲ್ಲ, ಅದನ್ನ ನಾವು ಲೀಗಲ್ ಆಗಿ ಮೂವ್ ಮಾಡ್ತೀರಿ ಮೇಡಮ್, ಏನ್ ತೊಂದ್ರೆ ಇಲ್ಲ.
Okay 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 thank you Ashwin ಅವರೇ, Guarantee News ಜೊತೆಗೆ ಎಷ್ಟೊತ್ತು ಮಾತಾಡಿದ್ದಕ್ಕೆ.